ಹಲೋ ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ Adithya G K. ನಾನು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸರ್ಜನ್, ಅಂದರೆ ಉದರ ಶಸ್ತ್ರಚಿಕಿತ್ಸಾ ತಜ್ಞ. ಉದರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ವೈದ್ಯ. ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸೊಲ್ಯೂಷನ್ಸ್ ಅನ್ನುವ ಫಲಕದ ಅಡಿಯಲ್ಲಿ ಉದರ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟ ಅಥವಾ ಉದರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ಬಗ್ಗೆ ಅರಿವಳಿಕೆ ಮೂಡಿಸುವಂತಹ ಕೆಲವೊಂದು ವಿಡಿಯೋಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ಮೊದಲನೆಯದಾಗಿ ಗುದದ್ವಾರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಗುದದ್ವಾರ ಸಂಬಂಧಿತ ಕಾಯಿಲೆಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಪಡೆಯುವವರು ಹೇಗೆ ಶಸ್ತ್ರಚಿಕಿತ್ಸೆ ಮುಗಿದ ನಂತರ ತಮ್ಮ ಆರೈಕೆಯನ್ನು ಮಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸುತ್ತೇನೆ. ಗುದದ್ವಾರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಲ್ಲಿ ಮುಖ್ಯವಾಗಿ ಬರುವಂಥದ್ದು ಫೈಲ್ಸ್, ಫಿಸ್ಟುಲಾ, ಫಿಶರ್ ಅಥವಾ ಗುದದ್ವಾರದ ಸಮೀಪದಲ್ಲಿ ಕೀವು ತುಂಬಿಕೊಳ್ಳುವಂತಹ ಸಮಸ್ಯೆಗಳು. ಈ ಎಲ್ಲ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಸಾಮಾನ್ಯವಾಗಿ ಸ್ಪೈನಲ್ ಅನಸ್ಥೀಷಿಯಾ ಅಥವಾ ಜನರಲ್ ಅನಸ್ಥೀಷಿಯಾದ ಅಡಿಯಲ್ಲಿ ಮಾಡಲಾಗುತ್ತದೆ. ಸ್ಪೈನಲ್ ಅನಸ್ಥೀಷಿಯಾ ಅಂದರೆ ಬೆನ್ನು ಮೂಳೆಯಲ್ಲಿ ಒಂದು ಸಣ್ಣ ಸೂಜಿಯನ್ನು ಹಾಕಿ ಒಂದು ಇಂಜೆಕ್ಷನನ್ನು ಕೊಡುವಂಥದ್ದು. ಇದರಿಂದಾಗಿ ಸೊಂಟದಿಂದ ಕೆಳಗ ಕೆಳಗಿನ ಭಾಗ ಅನಸ್ಥೀಷಿಯಕ್ಕೆ ಒಳಪಡುತ್ತದೆ. ಇದರ ಮುಖ್ಯ ಉಪಯೋಗ ಏನು ಅಂದರೆ, ಶಸ್ ಶಸ್ತ್ರಚಿಕಿತ್ಸೆ ನಡೆದ ನಂತರ ಆಪರೇಷನ್ ಮಾಡಿರುವಂತಹ ಜಾಗದಲ್ಲಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೋವು ರಹಿತ ಸ್ಥಿತಿ ನಿರ್ಮಾಣವಾಗುತ್ತದೆ. ಶಸ್ತ್ರಚಿಕಿತ್ಸೆ ನಡೆದ ನಂತರ ಸಾಮಾನ್ಯವಾಗಿ ಎಲ್ಲ ರೋಗಿಗಳನ್ನು ಎರಡನೆಯ ದಿವಸ, ಅಂದರೆ ಆಪರೇಷನ್ ಆದ ಮರು ದಿವಸವೇ ಡಿಸ್ಚಾರ್ಜ್ ಮಾಡಲು ಸಾಧ್ಯವಿರುತ್ತದೆ. ಆದರೆ ಕೆಲವೊಂದು ಪೇಷಂಟಲ್ಲಿ ಸ್ವಲ್ಪ ನೋವು ಜಾಸ್ತಿ ಇರುವಂಥ ಸಮಯದಲ್ಲಿ ಅಥವಾ ಅವರಿಗೆ ಮೂತ್ರ ವಿಸರ್ಜನೆ ಮಾಡಲು ಕಷ್ಟವಾಗುತ್ತಿರುವಂತಹ ಸಮಯದಲ್ಲಿ ಇನ್ನೂ ಒಂದು ದಿನ ಅವರನ್ನು ಆಸ್ಪತ್ರೆಯಲ್ಲಿ ಇಡಬೇಕಾಗುತ್ತದೆ. ಇಲ್ಲವಾದಲ್ಲಿ ಎಲ್ಲ ಪೇಷಂಟುಗಳನ್ನು ಮರುದಿನ, ಆಪರೇಷನ್ ಆದ ಮರುದಿನವೇ ಡಿಸ್ಚಾರ್ಜ್ ಮಾಡಲು ಸಾಧ್ಯವಿರುತ್ತದೆ. ಡಿಸ್ಚಾರ್ಜ್ ಆದ ನಂತರ ರೋಗಿಗಳು ಕೆಲವೊಂದು ಸಲಹೆಗಳನ್ನು, ಅವರ ಶಸ್ತ್ರಚಿಕಿತ್ಸಾ ತಜ್ಞರು ನೀಡುವಂತಹ ಸಲಹೆಗಳನ್ನು ಫಾಲೋ ಮಾಡಬೇಕಾಗ್ತದೆ. ಶಸ್ತ್ರಚಿಕಿತ್ಸೆ ಮುಗಿದ ನಂತರ ಈ ರೋಗಿಗಳಿಗೆ ಕೆಲವೊಂದು ಔಷಧಿಗಳನ್ನು ನೀಡಲಾಗುತ್ತದೆ. ಮುಖ್ಯವಾಗಿ ಆ್ಯಂಟಿಬಯೋಟಿಕ್ಸ್, ನೋವು ನಿವಾರಕ ಔಷಧಿಗಳು, ನಂತರ ಮೋಷನ್ ಅಥವಾ ಮಲವನ್ನು ಮೃದುಗೊಳಿಸುವಂತಹ ಸಿರಪ್ಗಳು ಮತ್ತು ಗಾಯವನ್ನು ತಣಿಸುವಂತಹ ಕೆಲವೊಂದು ಆಯಿಂಟ್ಮೆಂಟ್ಗಳನ್ನು ನೀಡಲಾಗುತ್ತದೆ. ಅದನ್ನು ಶಸ್ತ್ರಚಿಕಿತ್ಸಾ ತಜ್ಞ ಹೇಗೆ ಮಾರ್ಗದರ್ಶನ ನೀಡಿದ್ದಾನೋ ಅದೇ ಥರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಎಲ್ಲ ಪೇಷಂಟ್ಗಳು ಆಪರೇಷನ್ ಆದ ನಂತರ ತಮ್ಮ ಊಟ ತಿಂಡಿಗಳಲ್ಲಿ ಜಾಸ್ತಿ ನಾರಿನ ಪದಾರ್ಥವನ್ನು ಸೇವಿಸತಕ್ಕದ್ದು. ಈ ನಾರಿನ ಪದಾರ್ಥವನ್ನು ಜಾಸ್ತಿ ತೆಗೆದುಕೊಂಡಾಗ ಮಲ ಅಥವಾ ಮೋಷನ್ ಮೃದುವಾಗಲಿಕ್ಕೆ ಸಹಕರಿಸುತ್ತದೆ. ಅದರ ಜೊತೆಯಲ್ಲಿ ತುಂಬ ಜಾಸ್ತಿ ನೀರಿನ ಪ್ರಮಾಣವನ್ನು ಸೇವಿಸತಕ್ಕದ್ದು. ಇದರೊಂದಿಗೆ ಎಲ್ಲ ಪೇಷಂಟುಗಳಿಗೆ ಸಿಟ್ಸ್ ಬಾತ್ ಅಂದರೆ ಒಂದು ಸಣ್ಣ ತೊಟ್ಟಿಯಲ್ಲಿ ಉಗುರು ಬೆಚ್ಚಗಿರುವ ನೀರಿನಲ್ಲಿ ಕುಳಿತುಕೊಳ್ಳುವಂತೆ ಸಲಹೆ ನೀಡಲಾಗುತ್ತದೆ. ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಅವರು ಈ ತೊಟ್ಟಿಯಲ್ಲಿ ಕುಳಿತುಕೊಳ್ಳಬೇಕಾಗುತ್ತದೆ. ಇದರ ಮುಖ್ಯವಾದಂತಹ ಉಪಯೋಗವೇನೆಂದರೆ ಆಪರೇಷನ್ ನಡೆದಿರುವಂತಹ ಜಾಗದಲ್ಲಿ ಬಂದಿರುವ ಊತವನ್ನು ಕಡಿಮೆ ಮಾಡಲು ಇದು ಸಹಕರಿಸುತ್ತದೆ. ಇದರಿಂದಾಗಿ ಅದರಲ್ಲಿ ಬರುವಂತಹ ನೋವಿನ ಪ್ರಮಾಣ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತದೆ. ಇದಲ್ಲದೆ ಗಾಯದ ಒಂದು ಸ್ವಚ್ಛತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋದು ಇಂಪಾರ್ಟೆಂಟ್. ಗಾಯವನ್ನು ಸ್ವಚ್ಛಗೊಳಿಸಲು ಒಂದು ತೊಟ್ಟಿಯಲ್ಲಿ ಕುಳಿತುಕೊಳ್ಳುವುದು, ನಾನು ಹೇಳಿದ ಹಾಗೆ ತೊಟ್ಟಿಯಲ್ಲಿ ಕುಳಿತುಕೊಳ್ಳಬಹುದು, ಅಥವಾ ಒಂದು ಸಿರಿಂಜ್ ಅಥವಾ ಒಂದು ಹ್ಯಾಂಡ್ ಶವರ್ನಿಂದ ನೀರನ್ನು ಎರಚುವುದರ ಮೂಲಕ ಆ ಗಾಯವನ್ನು ನಾವು ಸ್ವಚ್ಛವಾಗಿಡಿಸಿಕೊಳ್ಳಬಹುದು. ಇದು ರೋಗಿ ಖುದ್ದಾಗಿ ಅವರೇ ಮಾಡಿಕೊಳ್ಳಬಹುದು, ಇಲ್ಲವಾದಲ್ಲಿ ತಮ್ಮ ಸಂಗಾತಿಯ ಸಹಾಯವನ್ನು ಪಡೆಯಬಹುದು, ಇಲ್ಲ ತಂದೆ ತಾಯಿಯ ಸಹಾಯವನ್ನು ಪಡೆಯಬಹುದು. ಇದರಿಂದಾಗಿ ಗಾಯವು ಸ್ವಚ್ಛವಾಗಿರುತ್ತದೆ ಮತ್ತು ಈ ಸ್ವಚ್ಛತೆಯಿಂದಾಗಿ ಈ ಕಾಯಿಲೆ ಮತ್ತೆ ಮರುಕಳಿಸದಂತೆ ತಡೆಯುತ್ತದೆ. ಆಪರೇಷನ್ ಆದ ನಂತರ ರೋಗಿಗಳಿಗೆ ಯಾವುದೇ ರೀತಿಯ ಊಟ ತಿಂಡಿಯ ನಿರ್ಬಂಧ ಇರುವುದಿಲ್ಲ. ಅಂದರೆ ರೋಗಿಯು ಅವರಿಗೆ ಬೇಕಾಗಿರುವಂಥ ಊಟ ತಿಂಡಿಯನ್ನು ಮಾಡಬಹುದು. ಅದಲ್ಲದೆ ಅವರ ದೈಹಿಕ ಚಟುವಟಿಕೆಗಳಲ್ಲಿ, ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಯಾವುದೇ ನಿರ್ಬಂಧ ಇರುವುದಿಲ್ಲ. ಸೊ ನೋವು ಕಡಿಮೆ ಇರಬೇಕಾದರೆ ಅವರು ಯಾವುದೇ ಕೆಲಸವನ್ನು ಮಾಡಬಹುದು.
ಇದಲ್ಲದೆ ಕೆಲವೊಂದು ರೋಗಿಗಳಿಗೆ ಡೋನಟ್ ಅಥವಾ ಒಂದು ಟ್ಯೂಬ್ನ ಅವಶ್ಯಕತೆ ಇರುತ್ತದೆ. ಈ ಟ್ಯೂಬ್ನ ಮಧ್ಯಭಾಗವು ಖಾಲಿ ಇರುವುದರಿಂದ ಆ ಭಾಗದಲ್ಲಿ ಕುಳಿತುಕೊಂಡಾಗ ನೋವಿನ ಪ್ರಮಾಣ ಕಡಿಮೆಯಾಗುತ್ತದೆ. ಇದು ಮುಖ್ಯವಾಗಿ ಕಂಪ್ಯೂಟರ್ ಮುಂದೆ ಕುಳಿತು ಗಂಟೆಗಟ್ಟಲೆ ಕೆಲಸ ಮಾಡುವವರಿಗೆ ತುಂಬ ಸಹಾಯಕಾರಿಯಾಗುತ್ತದೆ. ನಿಮ್ಮ ಶಸ್ತ್ರಚಿಕಿತ್ಸಾ ತಜ್ಞರನ್ನು ವಾರಕ್ಕೆ ಒಮ್ಮೆಯಾದರೂ ಭೇಟಿಯಾಗತಕ್ಕದ್ದು. ಇಲ್ಲ ಅಂದರೆ ಶಸ್ತ್ರಚಿಕಿತ್ಸೆಯ ಜಾಗದಲ್ಲಿ ತುಂಬ ನೋವಿರುವಂಥದ್ದು ಅಥವಾ ಆ ಜಾಗದಿಂದ ರಕ್ತ ಅಥವಾ ಕೀವು ಸೋರುತ್ತಿರುವಂಥದ್ದು ಅಥವಾ ತುಂಬ ಪ್ರಮಾಣದ ಹೆಚ್ಚಿನ ಪ್ರಮಾಣದ ಜ್ವರ ಬರುವಂಥದ್ದು, ಇಂತಹ ಸಂದರ್ಭದಲ್ಲಿ ನಿಮ್ಮ ಶಸ್ತ್ರಚಿಕಿತ್ಸಾ ತಜ್ಞರನ್ನು ತಕ್ಷಣವೇ ಹೋಗಿ ಭೇಟಿಯಾಗತಕ್ಕದ್ದು. ಈ ಎಲ್ಲ ಸಲಹೆಗಳನ್ನು ನೀವು ಪಾಲಿಸಿದ್ದಲ್ಲಿ ನಿಮ್ಮ ಶಸ್ತ್ರಚಿಕಿತ್ಸೆಯ ಚೇತರಿಕೆಯು ತುಂಬ ಸಲೀಸಾಗಿ ನಡೆಯುತ್ತದೆ ಮತ್ತು ಇದರಿಂದ ನಿಮಗೆ ಆ ಕಾಯಿಲೆ ಮತ್ತೆ ಮರುಕಳಿಸದಂತೆ ತಡೆಯಬಹುದು. ಇವೆಲ್ಲವನ್ನು ಎಲ್ಲ ರೋಗಿಯು ಈ ಎಲ್ಲ ಶಸ್ತ್ರಚಿಕಿತ್ಸೆ ನಡೆದ ನಂತರ ಪಾಲಿಸತಕ್ಕದ್ದು. ಇದಕ್ಕಿಂತ ನಿಮಗೆ ಹೆಚ್ಚಿನ ಏನಾದರೂ ಸಂದೇಹವಿದ್ದಲ್ಲಿ ಇಲ್ಲಿ ಕಾಣಿಸುತ್ತಿರುವಂತಹ ಈ ನಂಬರಿಗೆ ನಿಮ್ಮ ಸಂದೇಶವನ್ನು ಕಳಿಸಬಹುದು, ಇಲ್ಲ ಈ ಇಮೇಲ್ ಅಡ್ರೆಸ್ಸಿಗೆ ನಿಮ್ಮ ಸಂದೇಶವನ್ನು ಕಳಿಸಬಹುದು. ಸೊ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋದ ಮುಖ್ಯ ಉದ್ದೇಶವೇನೆಂದರೆ ನೀವು ತಿಳಿದುಕೊಂಡು ನಿಮ್ಮವರಿಗೂ ಇದನ್ನು ತಿಳಿಸಬೇಕಾಗುತ್ತದೆ. ನಿಮ್ಮವರಿಗೆ ತಿಳಿಸುವಂತಹ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ. ಧನ್ಯವಾದಗಳು.